ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಉಡುಪಿಯ ಸುಬ್ರಹ್ಮಣ್ಯ ಅವರು.
ಸುಬ್ರಹ್ಮಣ್ಯ
ಇವ್ರಿಗೆ ಒಂದು ತುಂಬಾ ಒಂದು ಅನ್ಯಾಯ ಆಗಿದೆ. ಅಂದ್ರೆ ನೋಡಿ, ಇಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ ಅವರು.
ಕನಕವಿತ್ತ ಪ್ರಧಾನಮಂತ್ರಿಗಳಿಂದ ಮನೆ ಮಂಜೂರಾಗಿದೆ.
ಹಾ, ಶಿವಮೊಗ್ಗ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಮಿತವಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಉಡುಪಿ ಜಿಲ್ಲಾಡಳಿತ ಹಾಗೂ ನಗರಸಭೆಯ ಹೆರ್ಗಾ ಬಬ್ಬುಸ್ವಾಮಿ ಲೇಔಟ್, ಸರಳಬೆಟ್ಟು, ಪರ್ಕಳ, ಮಣಿಪಾಲ, ಉಡುಪಿ ಜಿಲ್ಲೆ.
ಆ ಎರ್ಗ
ಇಲ್ಲಿ ಇವರಿಗೆ ಒಂದು ಮನೆ ಸ್ಯಾಂಕ್ಷನ್ ಆಗಿದೆ, ಮನೆ ಕಟ್ಟಿ ಆಗಿದೆ. ಅದ್ರ ಜೊತೆಗೆ ಬ್ಯಾಂಕ್ ಇಂದ ಮೂರು ಲಕ್ಷದ
ಐವತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೈದು ರೂಪಾಯಿ ಕೊಡಬೇಕು.
ಕೊಡ್ಬೇಕು, ಲೋನು ಸ್ಯಾಂಕ್ಷನ್ ಆಗಿದೆ. ಬಟ್ ಲೋನು ಕೊಡೋಕೆ ಲೋನ್ ಕೊಡೋಕೆ ಬ್ಯಾಂಕ್ ಅಧಿಕಾರಿಗಳು ತುಂಬಾ ಸತಾಯಿಸ್ತಾ ಇದ್ದಾರೆ, ಲಂಚ ಕೇಳ್ತಾ ಇದ್ದಾರೆ, ಐವತ್ ಸಾವಿರ ಲಂಚ ಬೇಕು ಅಂತ ಕೇಳ್ತಾ ಇದ್ದಾರೆ.
ಬ್ಯಾಂಕ್ ಅಧಿಕಾರಿಗಳ ಮ್ಯಾನೇಜರ್ ಐವತ್ತು ಸಾವಿರ.
ಸೊ ಇದ್ರ ಬಗ್ಗೆ ಡಿಟೇಲ್ ಆಗಿ ಅವರೇ ಮಾತಾಡ್ತಾರೆ, ಕೇಳಿ ಇಲ್ಲಿ ಬನ್ನಿ. ಹೇಳಿ ಸರ್.
ನಮಸ್ತೆ ಸರ್, ನಮ್ಮ ಸುಬ್ರಹ್ಮಣ್ಯ ಅಂತ ಹೇಳಿ ಹೆರ್ಗಾ ಬಬ್ಬುಸ್ವಾಮಿ ಲೇಔಟ್ ಇಂದ ನಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನನಗೆ ಮನೆ ಮಂಜೂರಾಗಿದೆ.
ಹ್ಮ್
ಅದು ಕೊಳಗೇರಿ ಹೆರ್ಗಾ ಬಬ್ಬುಸ್ವಾಮಿ ಲೇಔಟ್, ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಶಿವಮೊಗ್ಗ ಇವರು ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಸಾಧಾರಣ ಹದಿಮೂರು ಮಂದಿಗೂ ಕೂಡ ಇದೇ ರೀತಿ ಐವತ್ತೈವತ್ತು ಸಾವಿರದಾಗೆ ಬ್ಯಾಂಕ್ ಮ್ಯಾನೇಜರ್ ಆದಂತಹ ವಿನಯ್ ಕುರ್ಡೇಕರ್ ಹಾಗೂ ಆ ನಮ್ಮ ಕಮಲೇಶ್ ಯಾದವ್ ಅವರು ಕೇಳ್ತಾ ಇದ್ದಾರೆ. ಅಲ್ಲಿ ಪ್ರಬಂಧಕರಾಗಿ ಸಿಂಡಿಕೇಟ್ ವೃತ್ತದಲ್ಲಿರುವುದು ಆ ಕಮಲೇಶ್ ಕುಮಾರ್ ಅಂತ ಹೇಳಿ ಅವರು ನಮ್ಮ ಹತ್ರ ಐವತ್ತು ಸಾವಿರ ಕೇಳಿದ್ರು. ಆನಂತರ ನನ್ನ ಇದನ್ನು ರಿಜೆಕ್ಟ್ ಮಾಡಿದ್ದಾರೆ. ಪ್ರಧಾನಮಂತ್ರಿಯವರ ಆಶಯದಂತೆ ಪ್ರಧಾನಮಂತ್ರಿ ಆ ಆವಾಸ್ ಯೋಜನೆಯ ಮನೆಯನ್ನು ಮಂಜೂರು ಮಾಡಿದ ಮೇಲೆ ಅದು ಲೋನ್ ಸ್ಯಾಂಕ್ಷನ್ ಮಾಡಬೇಕಾದ ಅತ್ಯವಶ್ಯ ಅವಶ್ಯಕವಿರುವುದರಿಂದ ನಾವು ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ ಅಲ್ಲಿ ನಮಗೆ ಅದನ್ನು ಕೊಡುವುದಿಲ್ಲ ಅಂತ ಹೇಳಿದ್ರು. ಆನಂತರ ನಾವು ಸಿಬಿಐ ಅಧಿಕಾರಿಗಳು ಬಂದು ಅವರನ್ನು ಡೈರೆಕ್ಟ್ ಭೇಟಿಯಾದಾಗ ಅವರೇ ತಂದು ಅರ್ಜಿ ಕೊಟ್ಟರು. ಈಗ ಅರ್ಜಿ ಇಲ್ಲ ಅಂತ ಹೇಳ್ತಾರೆ. ಅದಲ್ಲದೆ ಐವತ್ತು ಸಾವಿರ ಕೊಡಬೇಕು, ನೀವು ಇಲ್ಲಿಗೆ ಯಾಕೆ ಬಂದದ್ದು ಅಂತ ಹೇಳಿ ಅವರ ಮೇಲಾಧಿಕಾರಿಯಾದಂತಹ ಶ್ಯಾಮಿಲಿ ಸಬಾಬ್ ಅವರ ಎರಡನೇ ಮಹಡಿ ಅಂಬಲ್ಪಾಡಿಯಲ್ಲಿರುವಂತದ್ದು ಅವರ ಹೆಡ್ ಆಫೀಸು. ಆ ಹೆಡ್ ಆಫೀಸ್ ಅಲ್ಲಿ ಬಂದು ವಿನಯ್ ಕುರ್ಡೇಕರ್ ಅನ್ನುವಂತ ಅಧಿಕಾರಿ ಈ ಕಮಲೇಶ್ ಯಾದವನ ಹಿರಿಯ ಅಧಿಕಾರಿಯಾಗಿದ್ದು ಅವನು ನಮ್ಮ ಹತ್ರ ಹಣ ಕೇಳ್ತಾ ಇದ್ದಾನೆ. ಅದಲ್ಲದೆ ನೀವು ಇಲ್ಲಿಗೆ ಯಾಕೆ ಬರಬೇಡಿ, ನೀವು ಏನಾದ್ರೂ ಹಣ ಇದ್ರೆ ಮಾತ್ರ ಇಲ್ಲಿಗೆ ಬನ್ನಿ, ಆ ರೀತಿ ಹಣ ಗಿಣ ಏನಾದ್ರು ಬರದಿದ್ರೆ ನಿಮ್ಮಂತವರಿಗೆ ನಾವು ಕೊಡುವಂತದ್ದು ಅಲ್ಲ. ನೀವು ಮೊನ್ನೆ ಪ್ರತಿಭಟನಾಕಾರರೆಲ್ಲ ಬಂದಾಗ ನಿಮ್ಗೆ ಮನವಿ ಸಲ್ಲಿಸಿದಾಗ ನೀವೆಲ್ಲಿ ಹೋಗಿದ್ರಿ, ಅನಂತರ ನೀವು ಈಗ ಬಂದು ಬೇರೆಯಾಗಿ ಬೇರೆ ರೀತಿ ಮಾತಾಡಿ ಬೇರೆ ರೀತಿ ಮನವಿ ಕೊಡ್ತೀರಿ ಅಂತಾದ್ರೆ ಅದನ್ನೆಲ್ಲ ನಾವು ಅಪ್ಸೆಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಆನಂತರ ತದನಂತರ ನಾನು ಏನ್ ಮಾಡಿದೆ, ಮಂಗಳೂರು ಜ್ಯೋತಿ ಇದರಲ್ಲಿರುವ ವಿಜಯ ಟವರ್ಸ್ ಅಲ್ಲಿ ಹೋಗಿ ಮನವಿ ಕೊಟ್ಟೆ. ಮನವಿ ಕೊಟ್ಟದ್ದಕ್ಕೂ ರಿಪ್ಲೈ ಕೊಡ್ತಾ ಇಲ್ಲ, ಏನು ರೀತಿಯ ಆನ್ಸರ್ ಕೊಡ್ತಾ ಇಲ್ಲ. ಇದಲ್ಲದೆ ನಾಗರಾಜ್ ಸರ್ ಅಂತ ಹೇಳುವವರು ಇದೇ ಬಿ ಒ ಬಿ ಬ್ಯಾಂಕಿನಲ್ಲಿ ಕಮಲೇಶ್ ಕುಮಾರ್ ಇದರಲ್ಲಿ ಈ ಹಿಂದಿನಲ್ಲಿ ಹಾಲಿಯಾಗಿ ಅವರು ಮ್ಯಾನೇಜರ್ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ರು. ಅವರು ಮುನ್ನೂರ ಅರವತ್ತೈದು ಮನೆಗೆ ತಮ್ಮ ಬ್ಯಾಂಕಿಂದ ಇದೇ ರೀತಿ ಮುನ್ನೂರ ಮೂರು ಲಕ್ಷ ಐವತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೈದು ರೂಪಾಯಿಗಳನ್ನು ಹಣವನ್ನು ಕೂಡ ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡಿ ಪಾಪ ಬಡವರ ಕಣ್ಣೀರು ಒರೆಸಿದ್ದಾರೆ. ಅಂತ್ಯ ಪುಣ್ಯಾತ್ಮರನ್ನಲ್ಲಿ ಇರಿಸೋದು ಬಿಟ್ಟು ಹಿಂದಿ ಇಂಗ್ಲಿಷ್ ಯಾವುದೂ ಗೊತ್ತಿದ್ದ ಭಾಷೆ ಗೊತ್ತ ಭಾಷೆಗಳೇ ಅರಿಯದ, ಯಾವುದೋ ಮಾನವೀಯತೆ ದೃಷ್ಟಿಯೇ ಇಲ್ಲದ, ಮಾನವೀಯತೆಯೇ ಇಲ್ಲದಂತಹ, ಕೇವಲ ಹಣಕ್ಕೆ ಬೇಕಾಗಿ ಪೇಚಾಡುವಂತಹ ವ್ಯಕ್ತಿಯನ್ನು ಮಾತ್ರ ಅಲ್ಲಿ ಕರೆತಂದು ಕೂರಿಸಿ ನಮ್ಮಂತಹ ಬಡ ಜನರನ್ನು ಹಾಗೂ ಹದಿಮೂರು ಮಂದಿ ಮನೆಯವರನ್ನು ಈ ರೀತಿ ಸತಾಯಿಸ್ತಾ ಇರೋದು ಇದು ನಮ್ಮ ಇಡೀ ಬಿ ಒ ಬಿ ಬ್ಯಾಂಕಿಗೆ ಇದು ತೀರಾ ಇದು ಕಪ್ಪು ಚುಕ್ಕೆ ಆಗಿರ್ತದೆ. ಆದ್ರಿಂದ ಇವರಿಬ್ಬರನ್ನು ಏನಾದ್ರೂ ಮಾಡಿ ಜನರ ಗತಿಯಿಂದ ನಮಗೆ ಮನೆ ಮಂಜೂರು ಮಾಡಿಸಿಕೊಡ್ಬೇಕು. ಹಾಗೆ ಅವರಿಂದ ಆಗಿರುವಂತಹ ಸಾಲವನ್ನು ಪ್ರಧಾನಮಂತ್ರಿ ಘನತೆಗೆ ಚ್ಯುತಿ ಬಾರದಂತೆ ಆ ನಮ್ಗೆ ಬಂದಂತಹ ಸಾಲವನ್ನು ಇಮಿಡಿಯೇಟ್ ನಮಗೆ ಕೊಟ್ಟು ನಮ್ಗೆ ಅದನ್ನು ಉಪಕಾರ ಮಾಡಬೇಕು ಅಂತ ಹೇಳಿ ನಾನು ಬಿ ಎ ಬಿ ಬ್ಯಾಂಕಿನವರಿಗೂ ಹಾಗೂ ಅವರಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿ, ಉಸ್ತುವಾರಿ ಸಚಿವರು ಈ ಹಿಂದೆ ಎಲ್ಲ ಜನತಾ ದರ್ಶನದಲ್ಲಿ ಎಲ್ಲ ಕೊಟ್ಟಿದ್ದಕ್ಕೂ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ. ಸಿಎಂ ಜನತಾ ದರ್ಶನದಲ್ಲಿ ಮನೆ ಫ್ರೀಯಾಗಿ ಉಚಿತ ಮಾಡಿ ಕೊಡಿ ಅಂತ ಹೇಳಿ ಐದೈದು ಸಲ ಜನತಾ ದರ್ಶನದಲ್ಲಿ ಕಳಿಸಿದ್ರು. ಡಿ ಸಿ ಅವರು ಯಾವುದೇ ರೀತಿ ಮನ್ನಣೆ ಕೊಡ್ತಾ ಇಲ್ಲ. ಆನಂತರ ಉಸ್ತುವಾರಿ ಸಚಿವರು ಈ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಯಾರನ್ನು ದೂರಬೇಕು ಅಂತ ಹೇಳಿ ಇದಾಗ್ತಾ ಇತ್ತು. ಯಾ ನಮಗೆ ಮುಂದಕ್ಕೆ ಹೋಗುವಂತ ದಿಕ್ಕು ದಶೆ ಇಲ್ಲ, ಯಾವುದೇ ದಿಕ್ಕು ಕಾಣುತ್ತಾ ಇಲ್ಲ. ಆದ್ರಿಂದ ಗೌರವಾನ್ವಿತರಾದ ತಾವು ನಮಗೆ ಇಮಿಡಿಯೇಟ್ ಆಗಿ ಐದು ಲಕ್ಷ ಮೂರು ಲಕ್ಷ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೈದು ರೂಪಾಯಿ ಹಣವನ್ನು ಇಮಿಡಿಯೇಟ್ ಅದೇ ಬ್ಯಾಂಕ್ ಅಧಿಕಾರಿಯನ್ನು ಅಮಾನತು ಮಾಡಿ ಆದ್ರು ಅಥವಾ ಬೇರೆ ಅಧಿಕಾರಿ ದಕ್ಷ ಅಧಿಕಾರಿಯಿಂದಾದ್ರು ಅಥವಾ ಅವರ ಮೇಲಾಧಿಕಾರಿಯಿಂದಾದ್ರೂ ನಮಗೆ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಮ್ರ ಪೂರ್ವಕ ಕಳಕಳಿಯ ಮನವಿ.
ಸರ್, ಇದು ಈಗ ನೀವು ಅಪ್ಲೈ ಮಾಡಿದ್ದು, ಈ ಲೋನ್ಗೆ ಅಪ್ಲೈ ಮಾಡಿದ್ದು ಯಾವ ವರ್ಷ?
ನಾವು ಕಳೆ ಮೂರು ವರ್ಷ ಆಯ್ತು ಅದು ಅಪ್ಲೈ ಮಾಡಿ ನಮಗೆ ಮನೆ ಮಂಜೂರಾಗಬೇಕು ಅಂತ ಹೇಳಿ ನಗರಸಭೆ ಪುಣ್ಯಾತ್ಮರು ಕಳಿಸಿದ್ದಾರೆ ಇಬ್ರು. ಅವರು ಸ್ಯಾಂಕ್ಷನ್ ಮಾಡಿದ್ದು ಮೂರು ವರ್ಷ ಆದ್ರೂ ಈಗಲೂ ನಮ್ಗೆ ಲೋನ್ ಸಿಗ್ತಾ ಇಲ್ಲ. ಹದಿಮೂರು ಮಂದಿ ಮನೆಯವರಿಗೂ ಕೂಡ ಇದೇ ರೀತಿ ಐವತ್ತು ಸಾವಿರ ಕೊಡಿ ಅಂತ ಹೇಳಿ ಸತಾಯಿಸಿ ಬಡವರನ್ನು ಕಣ್ಣೀರು ಇಳಿಸ್ತಾ ಇದ್ದಾರೆ. ಆ ಕಣ್ಣೀರು ಇಳಿಸುವುದನ್ನು ಬಿಟ್ಟು ಕಣ್ಣೀರು ಒರೆಸುವ ಕೆಲಸ ಬಿ ಒ ಬಿ ಬ್ಯಾಂಕ್ ಇಂದ ಆಗ್ತಾ ಇಲ್ಲ ಅಂತದ್ದು ಅದು ತುಂಬಾ ಖೇದಕರವಾಗಿರುವಂತಹ ವಿಷಯವಾಗಿರುತ್ತೆ.
ಈಗ ನಿಮ್ಮ ಮನೆ ಎಲ್ಲ ಕಂಪ್ಲೀಟ್ ರೆಡಿ ಆಗಿದೆ.
ರೆಡಿ ಆಗಿದೆ. ನಮ್ಗೆ ಬೀಗದ ಕೈ ಕೊಡಬೇಕಾದ್ರೆ ಲೋನ್ ಪಾಸ್ ಆಗ್ಬೇಕು. ಲೋನ್ ಪಾಸ್ ಆಗದೆ ನಮ್ಗೆ ಬೀಗದ ಕೈ ಕೊಡುವ ಹಾಗಿಲ್ಲ ಅಂತ ಹೇಳಿ ಅಲ್ಲಿ ಅಧಿಕಾರಿ ಹೇಳ್ತಾ ಇದ್ದಾರೆ. ನಾವೀಗ ನಡು ಮಾರ್ಗದಲ್ಲಿದ್ದೇವೆ. ಮೊದಲದೇ ಮಳೆ ಗಿಳೆ ಎಲ್ಲಿ ಆದ್ರೂ ಎಲ್ಲಿ ಮಲಗುವುದು ಅಂತ ಇಲ್ಲ. ಒಮ್ಮೆಮ್ಮೆ ಇಂದ್ರಾಳಿ ರೈಲ್ವೆ ಸ್ಟೇಷನ್, ಒಮ್ಮೆಮ್ಮೆ ಪೇಜಾವರ ಮಠದ ಹೊರಾವರಣ, ಮತ್ತೆ ಅಲ್ಲಿದ್ದ ಪೊಲೀಸರು ಅವರು ಇವರಿಂದ ಎಲ್ಲರಿಂದ ಹೊಡೆತ ತಿಂದು ನಾವೀಗ ಮನೆ ಇಲ್ಲದೆ ದಿಕ್ಕು ದೆಸೆ ಇಲ್ಲದೆ ನಾವು ವ್ಯರ್ಥವಾಗಿ ಅಲ ಉನ್ಮಾದ ಸ್ಥಿತಿಯಲ್ಲಿ ಅಲೆಯುವಂತಹ ಪರಿಸ್ಥಿತಿ ಸನ್ನಿವೇಶ ನಿರ್ಮಾಣ ಆಗಿದೆ. ಆದ್ರಿಂದ ದಯವಿಟ್ಟು ನಮ್ಗೆ ಹದಿಮೂರು ಮನೆಯವರೆಗೂ ನಮ್ಗೆ ಒಟ್ಟು ಸೇರಿಸಿ ಆ ಮನೆ ಹಕ್ಕುಪತ್ರ ಇದಕ್ಕೆ ಇಮಿಡಿಯೇಟ್ಲಿ ಲೋನ್ ಪಾಸ್ ಮಾಡುವ ಹಾಗೆ ಬ್ಯಾಂಕ್ ಬಿ ಆರ್ ಬಿ ಬ್ಯಾಂಕಿನ ಹಿರಿಯ ಅಧಿಕಾರಿ ಯಾರಾದ್ರೂ ಮನುಷ್ಯತ್ವ ಇದ್ದವರು, ಮಾನವೀಯತೆ ಇದ್ದವರು, ಅವರು ಕಣ್ಣಲ್ಲಿ ರಕ್ತ ಇದ್ದವರು, ಏನಾದ್ರೂ ಮನುಷ್ಯತ್ವದ ಕನಿಕರ ಎನ್ನುವಂಥದ್ದು ಏನಾದಿದ್ರೆ ಅವರು ಇಮಿಡಿಯೇಟ್ ಅದನ್ನು ಸ್ಯಾಂಕ್ಷನ್ ಮಾಡಿಸಿಕೊಟ್ರೆ ಅದು ಮಹಾದೊಡ್ಡ ಉಪಕಾರ ಆಗ್ತದೆ ಅಂತ ಹೇಳಿ ಹದಿಮೂರು ಮನೆಯವರ ಪರವಾಗಿ ನಾನು ಸೇರಿಸಿ ನಿಮ್ಮಲ್ಲಿ ಕಳಕಳಿಯಲ್ಲಿ ವಿನಮ್ರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಇದ್ರ ಬಗ್ಗೆ ಯಾರಿಗೆಲ್ಲ ದೂರು ಕೊಟ್ಟಿದ್ದೀರಾ?
ಈ ಬಗ್ಗೆ ನಾನು ಐಜಿಪಿ ಅವರ ಸಾಹೇಬರಿಗೆ ದೂರು ಕೊಟ್ಟಿದ್ದೇನೆ. ಪ್ರಕರಣ ದಾಖಲಿಸಿದ S P office Arun Kumar ಅವರಿಗೆ ಆರ್ಡರ್ ಆಗಿದೆ. ಅರುಣ್ ಕುಮಾರ್ ಅವರು ಇದು ಮಾಡಿದ್ರು. ಅಲ್ಲಿ ಇದು ಟೌನ್ ಸ್ಟೇಷನ್ ಅವರು ನಮ್ಗೆ ಯಾವುದೇ ರೀತಿಯಲ್ಲಿ ಸಹಕರಿಸ್ತಾ ಇಲ್ಲ. ಇಮಿಡಿಯೇಟ್ ಇದು ನಮ್ಗೆ ಬೇಕಾದ್ದು ಯಾರು ಅಂತ ಹೇಳಿ ಮಣಿಪಾಲ ಪೊಲೀಸ್ ಸ್ಟೇಷನ್ ಅವರು ಇಮಿಡಿಯೇಟ್ ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿ ನಮ್ಗಾದ ಮನೆಯ ಆಗಿರುವಂತಹ ಅನ್ಯಾಯಕ್ಕೆ ಮತ್ತೆ ಇದುವರೆಗೆ ಆಗಿರುವ ಸಮಸ್ತ ನಷ್ಟ ಸಾಧಾರಣ ಸಾಧಾರಣ ಹತ್ತು ಲಕ್ಷ ಅದಕ್ಕಿಂತಲೂ ಮೇಲೆ ಇದಾಗಿದೆ. ಅದನ್ನೆಲ್ಲವನ್ನು ಒದಗಿಸಿಕೊಡುವ ಕೆಲಸ ನಿಮ್ಮ ಇವರಿಂದ ಆಗಬೇಕು ಅಂತ ಹೇಳಿ ನಿಮ್ಮೆಲ್ಲರಿಂದ ಕಳಕಳಿಯ ವಿನಂತಿ ನಮ್ಮದು.
ಈಗ ಸರ್, ನಿಮ್ಮ ಹೆತ್ತವರು ಯಾರು ಇಲ್ವಾ?
ನಮ್ಗೆ ತಂದೆ ತಾಯಿ ಯಾರು ಇಲ್ಲ, ನಾನೊಬ್ಬನೇ ಇರೋದು.
ನೀವು ಮದುವೆ ಆಗಿಲ್ಲ ಇನ್ನ?
ನಮಗೇನು ಮದುವೆ ಆಗಿಲ್ಲ.
ಮದುವೆ ಆಗಿಲ್ಲ. ಯಾವ ಏನ್ ಜಾತಿ?
ಅಡಿಗೆ ಕೆಲಸವನ್ನು ನಿರ್ವಹಿಸಿಕೊಂಡು ನಾವು ಅಕ್ಕಪಕ್ಕದಲ್ಲಿ ಹೊಟ್ಟೆ ಬಾಡಿಗೆಗೆ ದುಡಿತಾ ಇರೋದು. ಆ ಹೊಟ್ಟೆ ಬಾಡಿಗೆ ದುಡಿದ ಹಣವನ್ನು ನಾವು D C office Bengaluru, Mangaluru Udupi M P office, Kota Srinivasa Poojary office ಎಲ್ಲ ಸುತ್ತ ಆಯ್ತು. ಅವರ ಮನೆಗೆ ಹೋಗಿ ಕೊಟ್ಟರು ಕೋಟಾ ಶ್ರೀನಿವಾಸ ಪೂಜಾರಿ ಯಾವುದೇ ಆಕ್ಷನ್ ತಗೊಳ್ತಾ ಇಲ್ಲ. ಅವರ ಪಿ ಎಗೆ ಹೇಳೋದು, ಪಿ ಎ ಇಂದ ನಮ್ಗೆ ಇದು ಬರೋದು, ಅವರು ಏನು ನಮ್ಮನ್ನು ಅನಾವಶ್ಯಕಗೊಳಿಸುವುದು. ನಾವು ಒಟ್ಟು ಉನ್ಮಾದ ಸ್ಥಿತಿಯಲ್ಲಿದ್ದೇವೆ ಸರ್. ಇಮಿಡಿಯೇಟ್ ನಮಗೆ ಅದನ್ನು ಮನೆಯನ್ನು ಸ್ಯಾಂಕ್ಷನ್ ಮಾಡಿಸಿಕೊಡ್ಬೇಕು ಅಂತ ಕೇಳುತ್ತೇನೆ.
ನಿಮ್ಗೆ ಎಂ ಎಲ್ ಎ ಯಾರು sir?
M L A Yashpal Suvarna ಅಂತ ಹೇಳಿದ್ರು. ಎಂ ಎಲ್ ಎ ಯಶ್ಪಾಲ್ ಸುವರ್ಣ ಹತ್ರ ಹೋಗಿ ಜನತಾ ದರ್ಶನದಲ್ಲಿ ಹೇಳುವಾಗ ಡಿ ಸಿಗೆ ಹೇಳ್ತಾರೆ ಸರ್, ಅವರಲ್ಲಿ ಇಲ್ಲ, ಅವರ ಮ್ಯಾನೇಜರ್ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಅಂತ. ಅದೇ ಮ್ಯಾನೇಜರ್ ಅನ್ನು ಅಲ್ಲಿ ಕೂರಿಸಿ ಯಶ್ಪಾಲ್ ಸುವರ್ಣ ಸೇರಿಸಿ ಆಟ ಆಡಿಸ್ತಾ ಇದ್ದಾನೆ ಸರ್. ಇದು ನಮ್ಗೆ ಆಗ್ತಾ ಇಲ್ಲ. ಆದ್ರಿಂದ ಯಶ್ಪಾಲ್ ಸುವರ್ಣರಿಗೂ ದಂಡನೆಗೆ ಗುರಿಪಡಿಸಬೇಕು. ನಮ್ಗೆ ಅನ್ಯಾಯ ಆಗ್ತದೆ, ತುಂಬಾ ಅನ್ಯಾಯ ಆಗ್ತದೆ, ಅದನ್ನು ದೇವರು ಸರಿಪಡಿಸಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಹತ್ರ ಕಳಕಳಿಯ ವಿನಮ್ರಪೂರ್ವಕ ವಿನಂತಿ.
ಸೊ ಇದಕ್ಕೆ ಸಂಬಂಧಪಟ್ಟ ಏನೇನು ದಾಖಲೆಗಳಿದೆ ಸರ್ ನಿಮ್ಮ ಹತ್ರ?
ಇದರಲ್ಲಿ ನಮ್ಮ ಅವರು ನಗರಸಭೆಯಿಂದ ಒಡಂಬಡಿಕೆಯವರು ಮಾಡಿಕೊಂಡಂತಹ ಈ ಹಿಂದಿನ ರಘುಪತಿ ಭಟ್ ಎಂ ಎಲ್ ಎ ಅವರ ಹತ್ರ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಒಡಂಬಡಿಕೆ ಚೀಟಿ ನಮ್ಮ ಹತ್ರ ಉಂಟು. ಆದ ನಂತರ ಅವರು ನಾವು ಅದಕ್ಕೆ ಇದು ಮಾಡ್ತೇನೆ, ಟಿ ಎಫ್ ಮಾಡಿದಂತಹ ಚೀಟಿ ನಮ್ಮ ಹತ್ರ, ಚೀಟಿ ನಮ್ಮ ಹತ್ರ ಉಂಟು. ಅದಲ್ಲದೆ ಅವರು ನೀರು ಬಿಲ್ ಆಲ್ರೆಡಿ ಕಟ್ಟಿದ್ದೇನೆ ನಾನು. ಆನಂತರ ಮನೆ ತೆರಿಗೆನೂ ಆಲ್ರೆಡಿ ಕಟ್ಟಿದ್ದೇನೆ. ಆದ್ರೆ ಕರೆಂಟ್ ಕನೆಕ್ಷನ್ಗೂ ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇದು ಎಲ್ಲವನ್ನೂ ಕೊಟ್ಟು ಈಗ ಇವರು ಬ್ಯಾಂಕ್ ಅಧಿಕಾರಿಯಿಂದ ಅದನ್ನೆಲ್ಲ ವಿಳಂಬ ಆಗ್ತಾ ಉಂಟು. ಅವ ನಮ್ಮ ಮನೆಯನ್ನು ಯಾರಿಗೂ ಬೇರೆಯವರಿಗೆ ಪರದಾರ ಮಾಡ್ಲಿಕ್ಕೆ ನೋಡ್ತಾ ಇದ್ದಾನೆ. ಬ್ಯಾಂಕ್ ಇಬ್ಬರು ಅಧಿಕಾರಿಗಳು ಬೇರೆಯವರಿಗೆ ಬರೆ ಮಾಡಿ ಹಣಕ್ಕೆ ಬೇಕಾಗಿ ಮಾರಾಟ ಮಾಡುವಲ್ಲಿವರೆಗೂ ಈ ಸ್ಥಿತಿ ಮುಂದುವರೆದಿದೆ. ಪ್ರಧಾನಮಂತ್ರಿ ಆಶ್ರಯಕ್ಕೆ ಚ್ಯುತಿ ತಂದಂತಹ ಇವರನ್ನು ದಂಡಿಸಲಿಕ್ಕೆ ಯಾರು ಉನ್ನತ ಅಧಿಕಾರಿಗಳು ಇಲ್ಲ ಅಂತ ಹೇಳುವಂತದ್ದು ನಮ್ಗೆ ತೀರಾ ಇದು ಖೇದಕರವಾದಂತಹ ವಿಚಾರವಾಗಿದೆ. ಇದು
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದ್ರೂನು ಇವರಿಗೆ ಮನೆ ಕಟ್ಟಿ ಮನೆ ರೆಡಿ ಆಗಿದೆ. ಆದ್ರೆ ಬ್ಯಾಂಕ್ ಇಂದ, ಬ್ಯಾಂಕ್ ಆಫ್ ಬರೋಡಾದವರು, ಇ ಒ ಬಿ ಅಂದ್ರೆ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕ್ ಅವರು ತುಂಬಾ ಸತಾಯಿಸ್ತಾ ಇದ್ದಾರೆ. ಐವತ್ ಸಾವಿರ ಲಂಚ ಕೊಟ್ರೆ ಮಾತ್ರ ನಿಮ್ಗೆ ಮೂರು ಲಕ್ಷ ಚಿಲ್ಲರೆ ಸಾಲನ ಸ್ಯಾಂಕ್ಷನ್ ಮಾಡ್ತೀವಿ, ಇಲ್ಲಾರ ಮಾಡಲ್ಲ ಅಂತ ಹೇಳ್ಬಿಟ್ಟು ಬೀದಿ ಪಾಲಾಗಿದ್ದಾರೆ ಇವರು. ಸೊ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಯಾರೇ ಆಗ್ಲಿ, ಸಂಬಂಧಪಟ್ಟ ಎಂ ಎಲ್ ಎ ಇದಕ್ಕೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಂ ಎಲ್ ಎ ಅವರಾಗ್ಲಿ, ಆದಷ್ಟು ಬೇಗ ಇದಕ್ಕೊಂದು ಕರೆಕ್ಟ್ ಆದ ಒಂದು ಸೂಕ್ತ ಕ್ರಮ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾವು ದುಡಿದ ಹಣವೆಲ್ಲ ಪೂರ ನಾವು ದುಡಿದ ಹಣ ಪೂರ ರೈಲ್ವೆ ಇದಕ್ಕೆ, ಬಸ್ಸಿಗೆ, ಅದಕ್ಕೆ ಇದಕ್ಕೆ ದೂರದ Bengaluru, Mangaluru, ಇದು M P office Kundapura, M P ಮನೆ ಕುಂದಾಪುರಕ್ಕೆಲ್ಲ ಸುತ್ತುವಾಗಲೇ ಅನಾವಶ್ಯಕವಾಗಿ ಖರ್ಚಾಗ್ತಾ ಉಂಟು. ಅದೇ ಹಣವನ್ನು ನಾವು ಅದಕ್ಕೆ ಕಟ್ಟಬೇಕು ಅಂತ ಇತ್ತು, ಆದ್ರೆ ನಾವು ಕಟ್ಟೋದೇ ಇಲ್ಲಿಂದ ಇವನ ಈ ಉಪದ್ರವದಿಂದ ನಾವು ಇದು ಮಾಡೋದು ಹೇಗೆ? ನಾವು ಬಾಧಿತರಾಗಿದ್ದೇವೆ. ಅದಕ್ಕೆ ಗೌರವಾನ್ವಿತರು ದಯವಿಟ್ಟು ಕಳಕಳಿಯಿಂದ ನಿಮ್ಮ ಹತ್ರ ಕೈ ಮುಗಿದು ಕೇಳಿಕೊಳ್ತೇನೆ. ಹದಿಮೂರು ಮಂದಿ ಮನೆಯವರಿಗೂ ನಮ್ಮೊಟ್ಟಿಗೆ ಲೋನ್ ಪಾಸ್ ಆಗುವ ವ್ಯವಸ್ಥೆ ಮಾಡಬೇಕು. ಯಾವುದೇ ನಮ್ಮ ಎಂ ಪಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸ್ತಿಲ್ಲ, ಯಾವುದೇ ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಮುತುವರ್ಜಿ ವಹಿಸ್ತಿಲ್ಲ, ಯಾವ ಸ್ಥಳೀಯ ಶಾಸಕರು ಇದಕ್ಕೆ ತಲೆಬಾಗ್ತಾ ಇಲ್ಲ. ಆದ್ರಿಂದ ನಮ್ಮ ಮಾತಿಗೆ ಬೆಲೆ ಇಲ್ಲ. ಆದ್ರಿಂದ ಗೌರವಾನ್ವಿತರು ಈ ಕೂಡಲೇ ಇದನ್ನು ಕಂಡ ತಕ್ಷಣ ನಮ್ಗೆ ಇಮಿಡಿಯೇಟ್ ಆದ ಸ್ಯಾಂಕ್ಷನ್ ಮಾಡಿಸಿಕೊಡುವಂತಹ ಹೊಣೆ ನಮ್ಮ ಊರಲ್ಲಿ ಯಾರಾದ್ರೂ M P M L A ಇದ್ರೆ, ಜೀವಂತ ಇದ್ರೆ ಅವರು ಅನುಗ್ರಹಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ ಸರ್.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.
ನಿಮ್ಮ ಇದಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.